ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನನ್ನ ಮಗಳು ಕಾಲೇಜಿಗೆ ಹೋದ್ಮೇಲೆ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಅವಳಿಗೆ ಒಂದು ಸ್ವಲ್ಪ ಶಾವಿಗೆ ಬಾತ್ ಮಾಡಿದೆ. ಮಳೆ ಇರೋದ್ರಿಂದ ಲೇಟಾಗಿದ್ದೆ ಗೈಸ್, ಏನಂದರೆ ಏಳಕ್ಕೆ ಆಗಲಿಲ್ಲ. ಇವತ್ತಿದ್ದಾಗ ಎಷ್ಟಂದರೆ ಆರು ಮುಕ್ಕಾಲಾಗಿತ್ತು. ಅದಕ್ಕೆ ಇನ್ನು ಏಳುವರೆ ಅಷ್ಟೊತ್ತಿಗೆ ವ್ಯಾನ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಸ್ವಲ್ಪ ಶಾವಿಗೆ ಇತ್ತು, ಅದನ್ನು ಶಾವಿಗೆ ಬಾತ್ ಥರ ಮಾಡಿಬಿಟ್ಟು ಕ್ವಿಕ್ಕಾಗಿ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ಲಂಚ್ ಬಾಕ್ಸಿಗೆ ಹಾಕ್ಕೊಟ್ಟೆ. ಇವಾಗ ನಮಗೆ ರೊಟ್ಟಿ ಮಾಡ್ಕೊಂಡು ತಿನ್ನಬೇಕು, ಅಕ್ಕಿ ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೋಡಿ ಮೆಸ್ಸಿ ಎಷ್ಟು ಮೆಸ್ಸಿ ಆಗಿದೆ ಅಂತ ಬೆಡ್ಶೀಟೆಲ್ಲ ಹಾಗೇ ಬಿಟ್ಟಿದ್ದಾರೆ. ಈಗ ಅದನ್ನೆಲ್ಲ ಸ್ವಲ್ಪ ಬೆಡ್ಶೀಟೆಲ್ಲ ಮಡಚಿ ಸ್ವಲ್ಪ ಬೆಡ್ ಕವರೆಲ್ಲ ಚೇಂಜ್ ಮಾಡಬೇಕು. ಹಾಗೆ ಸ್ಕರ್ಟನ್ನು ಅದು ಸ್ವಲ್ಪ ರಿಮೂವ್ ಮಾಡಬೇಕು. ಸ್ವಲ್ಪ ಜಾಸ್ತಿ ಏರ್ ಪಾಸ್ ಆಗಿಬಿಡುತ್ತೆ ಅಲ್ಲ, ಅದರಲ್ಲಿ ಕಿಟಕಿ ಜಾಸ್ತಿ ಗಾಳಿ ಬರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಅದನ್ನು ರಿಮೂವ್ ಮಾಡೋಣ ಅಂತ ಸ್ವಲ್ಪ ನಮ್ಮ ರೂಮ್ನ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಇವಾಗ ಬನ್ನಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಳೆ ಇರೋದ್ರಿಂದ ಎರಡೆರಡು ಬೆಡ್ಶೀಟ್ ಹೊಚ್ಕೋತೀವಿ ಗೈಸ್. ಟ್ರಬಲ್ ಅಂತ ಹೇಳ್ಬಿಟ್ಟು ಹಂಗೆ ಹೋದವರು.
ಬೆಡ್ ಕವರ್ ಚೇಂಜ್ ಮಾಡಿ ಇವಾಗ ಬೆಡ್ ಕವರೆಲ್ಲ ಚೇಂಜ್ ಮಾಡಿ ಬೆಡ್ಶೀಟೆಲ್ಲ ಹಾಕಿದ್ದೀನಿ. ಸ್ಕ್ರೀನ್ ಏನು ತೆಗಿಯೋಕೆ ಹೋಗಲಿಲ್ಲ ಗೈಸ್, ಏನಕ್ಕೆ ಅಂದರೆ ಮತ್ತೆ ಗೌರಿ ಹಬ್ಬಕ್ಕೆ ತೆಗಿಯೋಣ ತೆಗಿ ಅಂತ ಹೇಳ್ಬಿಟ್ಟು ಹಾಗೆ ಅವು ಹುಡುಕ್ಬೇಕು. ವಾರ್ಡ್ರಬಲ್ಲಿ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ನಾನು ವಾರ್ಡ್ರಬ್ ನೋಡಿಬಿಟ್ರೆ ನೀವೆಲ್ಲ ಬೆಚ್ಚಿ ಬಿದ್ದು ಬಿಡ್ತೀರಾ ನೋಡಿ. ಫುಲ್ ಎಲ್ಲ ಮೆಸ್ಸಿ ಮೆಸ್ಸಿ, ಎಷ್ಟು ಬಟ್ಟೆ ತಗೊಂಡು ಬ ತಗೊಬಿಟ್ಟು ಗಜಿ ಬಿಜಿ ಗಜಿ ಬಿಜಿ ಮಾಡಿ ಹಾಕ್ಬಿಡ್ತೀನಿ ನೋಡಿ. ಕೆಳಗಡೆ ಬೆಡ್ ಕವರು, ಮೆಸ್ಸಿ, ಹ್ಯಾಂಗ್ಲರು. ನಮ್ಮನೆಯವ್ರು ಮಾತ್ರ ಸೂಪರಾಗಿ ಇಟ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ. ಅವ್ರು ಬರೀ ಯೂನಿಫಾರ್ಮ್ ಅಲ್ವಾ, ಡೈಲಿ ರೆಗ್ಯುಲರಾಗಿ ಹಾಕೋದು, ಅದಕ್ಕೋಸ್ಕರ ಅವರು ನೀಟಾಗಿ ಇಟ್ಕೊಂಡಿದ್ದಾರೆ. ನಾವು ಡೈಲಿ ಕಲರ್ ಡ್ರೆಸ್ ಬೇಕಲ್ಲ ನಮಗೆ. ಡ್ರೆಸ್ಸಿಂಗ್ ಟೇಬಲ್ ಇದೆ, ಅದು ನಾಳೆ ಕ್ಲೀನ್ ಮಾಡ್ತೀನಿ. ಬನ್ನಿ ಇವಾಗ ಕಿಚನಿಗೆ ಹೋಗೋಣ. ಕಿಚನಲ್ಲಿ ಒಂದು ಐಟಮ್ ತೋರಿಸ್ತೀನಿ ಏನು ತೊಗೊಂಡಿದ್ದೀನಿ ಅಂತ, ಒಣ ಹಾಕಿದ್ದೀನಿ ಅಂತ. ಹ್ಯಾಂಗ್ಲರ್ ಹಾಕ್ಬಿಟ್ಟು ನಮ್ಮ ಮನೆಯವ್ರು ಇಲ್ಲಿ ಒಣ ಹಾಕಿದ್ದಾರೆ ಹಿಂದೆ.
ಮತ್ತೆ ಪರ್ಮನೆಂಟ್ ಸೀಟ್ ಆಗ್ಬಿಟ್ಟೈತೆ ಇದು, ಬೆಡ್ ಬೆಡ್ ರೇನೇ ಆಗ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ದಿವಾನ್ ಕಾಟ್ನ ಹಾಕ್ಬಿಟ್ಟು ಅಲ್ಲಿಗೆ ಫುಲ್ಲು ಕೆಮ್ಮು, ಫುಲ್ ಸುಸ್ತು. ಬಾಟ್ಲಲ್ಲೇ ದಿಂಬು ಸ್ವಲ್ಪ ನೋಟಿಫೈ ನೋಡಿ ಗೈಸ್.
ನನ್ನ ಕಿಚನ್ ಯಾವ ರೀತಿ ಮೆಸ್ಸಿ ಆಗಿದೆ ಅಂತ. ಅಯ್ಯೋ ಶಿವ, ಇವು ರಾತ್ರಿ ಸ್ವಲ್ಪ ತೊಳೆದು ಹಾಕಿದ್ದೇವೆ, ಡ್ರೈ ಆಗಿದ್ದಾವೆ. ಇವು ಸ್ವಲ್ಪ ಹಸಿ ಇದ್ದಾವೆ. ಈಗ ಹಾಕ್ಬಿಟ್ಟು ಹಾಕಬೇಕು ನೋಡಿ. ಏನೋ ಒಂದು ಐಟಮ್ಸ್ ತೊಗೊಂಡಿದ್ದೆ ಅಂತ ಹೇಳ್ತಿದ್ನಲ್ವಾ, ಟಣ್ ಟಣ ಇದೆ ಗಾಯ್ಸ್. ನಮ್ಮ ಮನೆ ಗೃಹ ಪ್ರವೇಶಕ್ಕೇನೆ ತೊಗೋಬೇಕಿತ್ತು, ಬಟ್ ಇವಾಗ ಕಾಲ ಕೂಡಿ ಬಂತು ಅನಿಸುತ್ತೆ. ಹೊರಳು ಹಾಗೆ ಮುಚ್ಚಿಬಿಡ್ತೀನಿ, ಹಲ್ಲಿ ಓಡಾಡ್ಬಿಡ್ತವೆ ಅಂತ.
ಕಲ್ಲನ್ನ ನಾನು ಯಾವ ರೀತಿಯಾಗಿ ಯೂಸ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಯೂಸ್ ಮಾಡ್ತೀನಿ ಅಂದರೆ ಅದೇನೋ ಮಾಡಬೇಕಂತೆ ನಮ್ಮ ಮಮ್ಮಿ ಹೇಳೈತೆ. ಏನಂದರೆ ಅಕ್ಕಿ ನೆನೆಸ್ಬಿಟ್ಟು ಒಂದು ಟು ಡೇಸ್ ನೆನೆಸ್ಬಿಟ್ಟು, ಆದರೆ ಡೈಲಿ ರಾತ್ರಿ ಹೊತ್ತು ನೆನೆಸ್ಬಿಟ್ಟು ಬೆಳಗ್ಗೆ ಹೊತ್ತು ರುಬ್ಬು, ಅದು ವೇಸ್ಟೆಲ್ಲ ಹೋಗುತ್ತೆ. ಒಂದು ಟೂ ಡೇಸ್ ಹಾಗೆ ಕಂಟಿನ್ಯೂ ಮಾಡು, ಅದು ವೇಸ್ಟೇಜ್ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಗೃಹ ಪ್ರವೇಶ ಮಾಡುವಾಗ ಯಾರೂ ಹೇಳಲೇ ಇಲ್ಲ ದೊಡ್ಡವರಾದವರು. ಇವೆ ಹಿಂದ್ಗಡೆ ಎಲ್ಲ ನೋಡಿ ಯಾವ ಥರ ಚೀಲ ಎಲ್ಲ ಅಲ್ಲೆಲ್ಲ ಇಟ್ಟಿದ್ದಾರೆ. ಇವಾಗ ಅದನ್ನೆಲ್ಲ ಚೀಲ ಅಕ್ಕಿ ಸುರ್ಕಣ್ಣ ಹಂಗೈತಿ. ಇವಾಗ ಅದನ್ನು ಕ್ಲೀನ್ ಮಾಡ್ತೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ. ಹಾಂ, ಏನಂದರೆ ಅದೇ ಹೇಳ್ತಿದ್ನಲ್ಲ, ಒರಳ್ಕಲ್ಲ ಗೃಹ ಪ್ರವೇಶದಲ್ಲಿ ತೊಗೋಬೇಕಿತ್ತಂತೆ, ಬಟ್ ನಮ್ಗೆ ಯಾರೂ ಹೇಳಲಿಲ್ಲ. ಇವಾಗ ಹೇಳ್ತಿದ್ರು ಇವು ತೊಗೋಬೇಕಿತ್ತು ತೊಗೋಬೇಕಿತ್ತು ಅಂತ. ಅವಾಗ ಮಾತ್ರ ಯಾರೂ ಹೇಳೋಕ್ಕೆ ಬರಲಿಲ್ಲ, ಇವಾಗ ಹೇಳ್ತಿದ್ದಾರೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ತುಂಬ ದಿನದಿಂದ ಅಪ್ಲಿಕೇಶನ್ ಹಾಕಿದ್ದಾರೆ, ಈ ಒಂದು ಒರಳ್ಕಲ್ಲು ತಗೊಡಿ, ಮತ್ತು ಒಂದು ದೋಸೆದು ಉಕ್ಕಿಂದು ತವ ತವ ಬರುತ್ತಲ್ಲ ತಗೊಡಿ ಅಂತ. ಅದನ್ನು ತಗೊಟ್ಟಿದ್ದಾರೆ. ಅದಕ್ಕೆ ಇವಾಗ ಗಂಜಿ ಹಾಕಿಟ್ಟಿದ್ದೀನಿ, ಆಯಿಲ್ ಹೆಂಗೈತೆ ಅಂತ. ಇವಾಗ ಅದನ್ನು ಚೆಲ್ಬಿಟ್ಟು ಅದನ್ನು ಕೂಡ ಇವಾಗ ವಾಶ್ ಮಾಡಬೇಕು. ಹಾಗೆ ಪಾತ್ರೆಗಳು ಬಾರವು ಅಬಾರೆ ಗೌರವ ಅಂತ ನನ್ನನ್ನೇ ಕರಿತಿದ್ವಿ. ಇವಾಗ ಅದನ್ನು ಕ್ಲೀನ್ ಮಾಡಬೇಕು, ಸ್ನಾನ ಮಾಡಬೇಕು ಗಾಯ್ಸ್. ಅಷ್ಟೆಲ್ಲ ಕೆಲಸ ಇದ್ದಾವೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಲಾಗ್ಸ್ನೇ ತೋರಿಸ್ತಾ ಹೋಗ್ತೀನಿ, ಹಾಗೆ ರೆಸಿಪಿಗಳಿದ್ರೆ ರೆಸಿಪಿಗಳನ್ನ ತೋರಿಸ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye, take care, love you all.